ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ರಾಘವೇಂದ್ರ ಇವರ ವ್ಯಾಖ್ಯಾನ ಸಹಿತ ಅಷ್ಟಾವಕ್ರ ಗೀತೆಯ 8ನೇ ಅಧ್ಯಾಯದ ಎಲ್ಲ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಅಥ ಅಷ್ಟಮೋಧ್ಯಾಯಃ.
ಅಷ್ಟಾವಕ್ರ ಮುನಿಯು ಹೇಳುತ್ತಾನೆ,
ಅಷ್ಟಾವಕ್ರ ಉವಾಚ ತದಾ ಬಂಧೋ ಯದಾ ಚಿತ್ತಂ ಕಿಂಚಿದ್ ವಾಂಛತಿ ಶೋಚತಿ ಕಿಂಚಿನ್ಮುಂಚತಿ ಗೃಹ್ಣಾತಿ ಕಿಂಚಿದ್ ಧೃಷ್ಯತಿ ಕುಪ್ಯತಿ.
ಯಾವುದು ಬಂಧನ? ಯಾವಾಗ ನಾವು ಏನನ್ನಾದರೂ ಬಯಸುತ್ತೇವೆಯೋ, ಯಾವಾಗ ನಾವು ಬಯಸಿದ್ದು ದೊರಕದಿದ್ದರೆ ದುಃಖಿಸುತ್ತೇವೆಯೋ, ನಾವು ಯಾವುದನ್ನಾದರೂ ತಿರಸ್ಕರಿಸುತ್ತೇವೆಯೋ, ಯಾವುದನ್ನಾದರೂ ಉತ್ಸುಕತೆಯಿಂದ ಸ್ವೀಕರಿಸುತ್ತೇವೆಯೋ, ಅಥವಾ ಅದನ್ನು ನಮಗೆ ಯಾರಾದರೂ ಕೊಡದಿದ್ದರೆ ನಾವು ಕೋಪಗೊಳ್ಳುತ್ತೇವೆಯೋ ಅದೇ ಬಂಧನ. ಅಷ್ಟಾವಕ್ರ ಮುನಿಯು ನಮ್ಮ ಬಂಧನದ ಕುರುಹುಗಳನ್ನು ತಿಳಿಸುತ್ತಾನೆ. ನಾವು ಈ ಪ್ರಪಂಚದಲ್ಲಿ ಬಂಧಿಗಳೇ ಅಥವಾ ಸ್ವತಂತ್ರರೇ? ನಾವು ಯಾವುದನ್ನೂ ಆಶಿಸದಿದ್ದಾಗ ನಾವು ಸ್ವತಂತ್ರರು. ನಮಗೆ ಯಾವ ಭಾವನೆಯೂ ಇಲ್ಲದೆ ಸಂತೋಷಚಿತ್ತರಾಗಿರುತ್ತೇವೆ. ನಮ್ಮ ಮನಸ್ಸಿನಲ್ಲಿ ಯಾವುದಾದರೂ ನನಗೆ ಅದು ಬೇಕು ಎಂಬ ಭಾವನೆಯು ಯಾವಾಗ ಉಂಟಾಗುತ್ತದೆಯೋ ಅದೇ ನಮ್ಮ ಬಂಧನದ ಆರಂಭ. ಆ ವಸ್ತುವು ನಮಗೆ ದೊರೆತರೆ ನಮಗೆ ಏನನ್ನೋ ಸಾಧಿಸಿದಂತೆ ಸಂತೋಷ, ಅದು ದೊರೆಯದಿದ್ದರೆ ನಮಗೆ ದುಃಖ ಮತ್ತು ನಮಗೆ ಅಡ್ಡ ಬಂದವರ ಮೇಲೆ ಕೋಪ. ಇದೆಲ್ಲವೂ ನಮ್ಮ ಬಂಧನದ ಗುರುತುಗಳು. ಆಸೆಯೇ ನಮ್ಮ ಬಂಧನ. ಬಂದದ್ದು ಬರಲಿ, ಬರದಿದ್ದರೆ ಚಿಂತೆಯಿಲ್ಲ. ಯಾವುದೂ ಅನಿವಾರ್ಯವಲ್ಲ. ಯಾವುದಕ್ಕೂ ತಮ್ಮದೇ ಆದ ಯಾವ ಮಹತ್ವವೂ ಇಲ್ಲ. ನಮಗೆ ಯಾವುದಾದರೂ ವಸ್ತುವಾಗಲಿ ವ್ಯಕ್ತಿಯಾಗಲಿ ನಮಗೆ ಬೇಕಾದರೆ ಮಾತ್ರವೇ ಅದಕ್ಕೆ ಬೆಲೆ. ನಮಗೆ ಅದರ ಮೇಲಿನ ಆಸೆ ಹೆಚ್ಚಾದಷ್ಟು ಅದರ ಬೆಲೆ ಅಧಿಕವಾಗುತ್ತಾ ಹೋಗುತ್ತದೆ. ನಮಗೆ ಬೇಡವಾದರೆ ವಜ್ರವು ಕಲ್ಲಾಗುತ್ತದೆ. ಎಲ್ಲವೂ ನಮ್ಮ ಕಲ್ಪನೆಯೇ ಆಗಿದೆ. ಯಾವುದಕ್ಕೂ ಆಸೆ ಪಡಬೇಡ. ಈ ರಹಸ್ಯವೇ ನಮ್ಮ ಮನಸ್ಸಿನ ಶಾಂತಿಗೆ ಉಪಾಯ. ನಮ್ಮ ಬಂಧನದ ಫಲ ನಮ್ಮ ನಡವಳಿಕೆ, ನಮ್ಮ ಕೋಪ, ಅಸಹನೆ, ದುಃಖ, ನಮ್ಮ ಉದ್ರೇಕ, ನಮ್ಮ ನಿರಾಶೆ, ಈ ಎಲ್ಲಾ ಭಾವನೆಗಳು ನಮ್ಮ ಬಂಧನದ ಸಂಕೇತ. ಯಾವ ವಸ್ತುವು, ಯಾವ ವಿಷಯವು, ಯಾವ ವ್ಯಕ್ತಿಯು ಅನಿವಾರ್ಯವಲ್ಲ. ಯಾವುದೂ ನಮ್ಮನ್ನು ಅಥವಾ ನಮ್ಮ ಮನಸ್ಸನ್ನು ಸೆರೆಹಿಡಿಯಲಾರದು ಎಂಬ ತಿಳುವಳಿಕೆಯೇ ನಮ್ಮನ್ನು ಸ್ವತಂತ್ರರನ್ನಾಗಿ ಮಾಡುತ್ತದೆ. ನಮ್ಮ ಪ್ರಜ್ಞಾಕಾಶದಲ್ಲಿ ಯಾವ ಭಾವನೆಯೂ ಇಲ್ಲದೆ ಶುದ್ಧವಾಗಿರುವಾಗ ನಾವು ಶಾಂತಿಯನ್ನು ಅನುಭವಿಸುತ್ತೇವೆ. ಅದಿಲ್ಲದಿದ್ದರೆ ಕ್ಷೋಭೆ.
ತದಾ ಮುಕ್ತಿರ್ಯದಾ ಚಿತ್ತಂ ನ ವಾಂಛತಿ ನ ಶೋಚತಿ ನ ಮುಂಚತಿ ನ ಗೃಹ್ಣಾತಿ ನ ಹೃಷ್ಯತಿ ನ ಕುಪ್ಯತಿ.
ನಮ್ಮ ಮನಸ್ಸು ಯಾವುದಾದರೂ ವಸ್ತುವಿನ ಅಥವಾ ವ್ಯಕ್ತಿಯ ಹಿಂದೆಯೇ ಹೋಗದಿದ್ದರೆ, ಯಾವುದಾದರೂ ವಸ್ತುವಾಗಲಿ ವ್ಯಕ್ತಿಯಾಗಲಿ ನಮ್ಮ ಮನಸ್ಸನ್ನು ಸೆರೆಹಿಡಿಯದಿದ್ದರೆ ಅಥವಾ ಮನಸ್ಸನ್ನು ಆವರಿಸದಿದ್ದರೆ ಅದೇ ಮುಕ್ತಿ. ನಮ್ಮ ಮನಸ್ಸು ಯಾವುದಾದರೂ ವಸ್ತುವಿನ ಅಥವಾ ವ್ಯಕ್ತಿಯ ಬಗೆಗೆ ಚಿಂತಿಸದಿದ್ದರೆ, ದುಃಖಿಸದಿದ್ದರೆ ಅದೇ ಮುಕ್ತಿ. ನಮ್ಮ ಮನಸ್ಸು ಯಾವುದನ್ನು ತಿರಸ್ಕರಿಸದೆ ಯಾವುದನ್ನು ಬಯಸದಿದ್ದರೆ ಅದೇ ಮುಕ್ತಿ. ನಾವು ಯಾವುದಾದರೂ ವಸ್ತುವಾಗಲಿ ಮನ್ನಣೆಯಾಗಲಿ ಆದರವಾಗಲಿ ದೊರಕಿದರೆ ಹಿಗ್ಗುವುದು, ಶ್ಲಾಘನೆಯು ದೊರಕದಿದ್ದರೆ ಕುಗ್ಗುವುದು, ಇವೆಲ್ಲವೂ ಬಂಧನವೇ. ನಮ್ಮನ್ನು ಯಾವ ಮನ್ನಣೆಯು ಯಾವ ಬಿರುದು ನಮ್ಮನ್ನು ಹೆಚ್ಚಿಸುವುದಿಲ್ಲ ಅಥವಾ ನಮ್ಮನ್ನು ಯಾವ ತಿರಸ್ಕಾರವೂ ಕುಗ್ಗಿಸುವುದಿಲ್ಲ. ನಮ್ಮ ಚಿತ್ತಶುದ್ಧಿಯೇ ನಮ್ಮ ಮನಸ್ಸಿನ ಶಾಂತಿಗೆ ಕಾರಣ.
ತದಾ ಬಂಧೋ ಯದಾ ಚಿತ್ತಂ ಸಕ್ತಂ ಕಾಸ್ವಪಿ ದೃಷ್ಟಿಷು ತದಾ ಮೋಕ್ಷೋ ಯದಾ ಚಿತ್ತಮಸಕ್ತಂ ಸರ್ವದೃಷ್ಟಿಷು.
ನಾವು ಯಾವುದಾದರೂ ವಿಷಯದಲ್ಲಿ ಅನುರಕ್ತರಾದರೆ, ತೀವ್ರ ಆಸಕ್ತಿಯನ್ನು ತಾಳಿದರೆ ಅದೇ ನಮಗೆ ಬಂಧನ. ನಮಗೆ ಯಾವುದೇ ವಿಷಯದಲ್ಲಿ ಯಾವ ಆಸಕ್ತಿಯೂ ಆಸೆಯೂ ಇಲ್ಲದಿದ್ದರೆ ಅದೇ ನಮಗೆ ಮೋಕ್ಷ. ನಮಗೆ ಯಾವಾಗ ಬಂಧನ, ನಮಗೆ ಯಾವಾಗ ಮೋಕ್ಷ? ಆಸೆ ಎಲ್ಲಿದೆಯೋ ಅಲ್ಲಿ ಆಸಕ್ತಿ. ನಮಗೆ ಯಾವುದಾದರೂ ವಿಷಯದಲ್ಲಿ ಅಥವಾ ವ್ಯಕ್ತಿಯಲ್ಲಿ ಆಸೆಯುಂಟಾದರೆ, ಪ್ರೀತಿಯುಂಟಾದರೆ ಅದರಲ್ಲಿ ತೀವ್ರ ಆಸಕ್ತಿಯನ್ನು ಹೊಂದುತ್ತೇವೆ. ನಮ್ಮ ಪ್ರಪಂಚವೆಲ್ಲವೂ ಅದರಲ್ಲಿಯೇ ಕೇಂದ್ರೀಕೃತವಾದಂತೆ ಭಾಸವಾಗುತ್ತದೆ. ಅದೇ ನಮಗೆ ಬಂಧನ. ನಮ್ಮ ಮನಸ್ಸು ಯಾವಾಗಲೂ ಆ ವ್ಯಕ್ತಿಯ ಅಥವಾ ವಿಷಯದ ಚಿತ್ರಣವನ್ನು ಹೊತ್ತು ತಿರುಗುತ್ತದೆ. ನಾವು ಆ ವಿಷಯದ ಅಥವಾ ವ್ಯಕ್ತಿಯ ಬಂಧಿಯೇ ಆಗುತ್ತೇವೆ. ನಮಗೆ ಯಾವ ವಿಷಯದಲ್ಲಿಯೂ ಅಥವಾ ವ್ಯಕ್ತಿಯಲ್ಲಿಯೂ ಯಾವ ಆಸೆಯಾಗಲಿ ಮೋಹವಾಗಲಿ ಇಲ್ಲದಿದ್ದರೆ ಅದೇ ನಮಗೆ ಮೋಕ್ಷ. ಶುದ್ಧ ಚಿತ್ತವೇ ಮೋಕ್ಷ. ಆಸೆ ತುಂಬಿದ ಚಿತ್ತವೇ ಬಂಧನ. ನಮ್ಮ ಮನಸ್ಸು ಎಲ್ಲಾ ಇಂದ್ರಿಯಗಳ, ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಜನನೇಂದ್ರಿಯ ಮುಂತಾದ ಈ ಎಲ್ಲ ಇಂದ್ರಿಯಗಳ ಅಧೀಕ್ಷಕನಾಗಿರುವುದರಿಂದ ಎಲ್ಲ ಇಂದ್ರಿಯಗಳು ನಮ್ಮ ಮನಸ್ಸಿನ ಭಾವನೆಗಳ ಆದೇಶವನ್ನು ಪಾಲಿಸುತ್ತವೆ. ನಮ್ಮ ಮನಸ್ಸು ಬಂಧಿಯಾದ ಮೇಲೆ ದೇಹವೂ ಬಂಧಿಯಾದಂತೆ.
ಯದಾ ನಾಹಂ ತದಾ ಮೋಕ್ಷೋ ಯದಾಹಂ ಬಂಧನಂ ತದಾ ಮತ್ವೇತಿ ಹೇಲಯಾ ಕಿಂಚಿತ್ ಮಾ ಗೃಹಾಣ ವಿಮುಂಚ ಮಾ.
ಎಲ್ಲಿ ಮಹತ್ತಿದೆಯೋ ಅಲ್ಲಿ ಮೋಕ್ಷ, ಎಲ್ಲಿ ನಾನು ನನ್ನದು ಎಂಬುದಿದೆಯೋ ಅಲ್ಲಿ ಬಂಧನ. ಇದನ್ನು ತಿಳಿದು ಯಾವುದನ್ನೂ ಸ್ವೀಕರಿಸಬೇಡ, ಯಾವುದನ್ನೂ ತಿರಸ್ಕರಿಸಬೇಡ. ಅಷ್ಟಾವಕ್ರ ಮುನಿಯು ಬಂಧನದ ಕಾರಣವನ್ನು ಮತ್ತು ಮೋಕ್ಷದ ಮಾರ್ಗವನ್ನು ಜನಕರಾಜನಿಗೆ ಬೋಧಿಸುತ್ತಾನೆ. ಇದು ಅತ್ಯಂತ ಮಹತ್ವವಾದ ಜ್ಞಾನ. ಈ ಅನಂತ ವಿಶ್ವದಲ್ಲಿ ನಾವಿದ್ದೇವೆಯೇ ಹೊರತು ನಮ್ಮ ದೇಹದಲ್ಲಿ ಈ ವಿಶ್ವವಿಲ್ಲ. ಯಾವುದೂ ನಮ್ಮದಲ್ಲ, ಎಲ್ಲವೂ ಈ ವಿಶ್ವದಲ್ಲಿದೆ. ನಾವೇ ಈ ಪ್ರಪಂಚದಲ್ಲಿ ಸ್ವಲ್ಪ ಕಾಲ ಬಂದಿದ್ದೇವೆ, ನಂತರ ಮಾಯವಾಗುತ್ತೇವೆ. ನಾವು ಏನನ್ನೂ ತಂದಿಲ್ಲ, ಏನನ್ನೂ ತೆಗೆದುಕೊಂಡೂ ಹೋಗುವುದಿಲ್ಲ. ಈ ವಿಶ್ವದಲ್ಲಿ ನಾನು ನನ್ನದು ಎಂಬುದು ಯಾವುದೂ ಇಲ್ಲ. ಈ ವಿಶ್ವವೇ ಒಂದು ಮಾಯಾಜಾಲ, ಎಲ್ಲವೂ ಬದಲಾಗುತ್ತಿರುತ್ತದೆ. ಈ ಸತ್ಯವನ್ನು ನಾವು ತಿಳಿದರೆ ನಮಗೆ ಮೋಕ್ಷ. ಈ ಸತ್ಯವನ್ನು ತಿಳಿಯದೆ ನಾನು ನನ್ನದು, ನಾನು ದೊಡ್ಡವನು, ನೀನು ಕೀಳು ಎಂಬ ದೇಹದ ಆಧಾರದ ಮೇಲೆ ಮನಸ್ಸಿನಿಂದ ನಿರ್ಮಿತವಾದ ಅಹಂಕಾರವು ಬಲವಾದ ಬಂಧನವನ್ನು ಉಂಟುಮಾಡುತ್ತದೆ. ನಮ್ಮ ಮನಸ್ಸಿಗಿಂತ ಗಟ್ಟಿಯಾದ, ನಮ್ಮನ್ನು ಕಟ್ಟಿಹಾಕುವ ಯಾವ ಕಬ್ಬಿಣದ ಸರಪಳಿಯೂ ಇಲ್ಲ. ನಮ್ಮ ಮನಸ್ಸೇ ನಮ್ಮ ಬಂಧನ. ನಾನು ನನ್ನದು ಎಂಬ ಭಾವನೆಯೇ ಬಂಧನ. ಯಾವುದೂ ನಾನಲ್ಲ, ನನ್ನದಲ್ಲ ಎಂಬ ಭಾವನೆಯೇ ನಮ್ಮ ಮೋಕ್ಷ. ನಮ್ಮ ಮನಸ್ಸೇ ಒಂದು ಇಂದ್ರಿಯವಾಗಿರುವುದರಿಂದ ನಮ್ಮ ಮನಸ್ಸು ಯಾವಾಗಲೂ ವಸ್ತುಗಳ ಮತ್ತು ವ್ಯಕ್ತಿಗಳ ವಿಷಯಗಳನ್ನೇ ಚಿಂತಿಸುತ್ತದೆ. ಇದು ಮನಸ್ಸಿನ ಸ್ವಭಾವ. ಈ ವಸ್ತುಗಳ ಪ್ರಪಂಚಕ್ಕೆ ನಮ್ಮನ್ನು ಕಟ್ಟಿಹಾಕುವುದು ನಮ್ಮ ಮನಸ್ಸು. ನಮ್ಮ ಮನಸ್ಸಿನ ಹಿಡಿತದಿಂದ, ನಮ್ಮ ಭಾವನೆಗಳಿಂದ ನಾವು ಬಿಡುಗಡೆಯನ್ನು ಹೊಂದುವುದೇ ನಮ್ಮ ಮೋಕ್ಷ. ಆಗಾಗ್ಗೆ ಈ ಜನಜಂಗುಳಿ ಊರುಗಳನ್ನು ಬಿಟ್ಟು ಸ್ವಲ್ಪ ಕಾಲ ಏಕಾಂಗಿಯಾಗಿ ಇರುವುದನ್ನು ನಾವು ಅಭ್ಯಸಿಸಬೇಕು. ನಮ್ಮ ದೇಹ, ರೂಪ, ಬುದ್ಧಿ, ಜ್ಞಾನ, ಸಂಪತ್ತು, ಸಂಸಾರ ಇವುಗಳೊಡನೆ ನಮ್ಮನ್ನು ಇವೆಲ್ಲವೂ ನಾನು ಎಂದು ಭಾವಿಸುವುದು ಬಂಧನ. ಇವೆಲ್ಲವೂ ನಮ್ಮ ಆತ್ಮದ ಸುತ್ತಲೂ ಹೆಣೆದಿರುವ ಬಲೆಗಳು. ಇವೆಲ್ಲವೂ ಕಾಲಾನುಕ್ರಮದಲ್ಲಿ ನಾಶವಾಗುತ್ತವೆ. ಈ ನಾಶವಾಗುವ ವಸ್ತುಗಳೊಡನೆ ನಮ್ಮನ್ನು ನಾನು ಎಂದುಕೊಳ್ಳುವುದು ನಮ್ಮ ಅಜ್ಞಾನ ಮತ್ತು ದುಃಖಕ್ಕೆ ಕಾರಣ. ನಾವು ಮಾಡುವ ಕಾರ್ಯಗಳೆಲ್ಲವೂ ನಮ್ಮಲ್ಲಿರುವ ಚೈತನ್ಯದ ಅಭಿವ್ಯಕ್ತತೆ. ನಾವು ಸುಮ್ಮನಿರಲು ಸಾಧ್ಯವಿಲ್ಲ. ಎಲ್ಲವೂ ಜಗತ್ತಿನ ಚಾಲನೆ, ಸೃಷ್ಟಿಯ ಚಾಲನೆ. ನಾವು ಸೃಷ್ಟಿಯ ಅವಿಭಾಜ್ಯ ಅಂಗ. ನಾವು ಏನೂ ಮಾಡದಿದ್ದರೂ ನಾವು ಸುಮ್ಮನಿರುವುದಿಲ್ಲ. ನಾವು ಸುಮ್ಮನಿದ್ದರೂ ಉಸಿರಾಡುತ್ತೇವೆ, ಹೃದಯವು ಬಡಿಯುತ್ತದೆ, ನೋಡುತ್ತೇವೆ, ಕೇಳುತ್ತೇವೆ, ನಿದ್ರಿಸುತ್ತೇವೆ, ಓಡಾಡುತ್ತೇವೆ. ನಮ್ಮ ಆಹಾರವು ಜೀರ್ಣಿಸುತ್ತದೆ, ಕನಸು ಕಾಣುತ್ತೇವೆ. ನಮ್ಮ ಪ್ರಯತ್ನವಿಲ್ಲದೆ ಎಲ್ಲವೂ ನಡೆಯುತ್ತವೆ. ಎಲ್ಲವೂ ತಾನೇ ತಾನಾಗಿ ನಡೆಯುತ್ತಿರುತ್ತದೆ. ಈ ತಾನೇ ತಾನಾಗಿ ನಡೆಯುತ್ತಿರುವ ಪ್ರಪಂಚವನ್ನು, ವ್ಯವಹಾರಗಳನ್ನು ನಾನೂ ನನ್ನದು ಎಂದುಕೊಳ್ಳುವುದು ಅಜ್ಞಾನ.
ನಾವು ಯಾವ ಕೆಲಸವನ್ನು ಮಾಡಿದರೂ ಅದರಲ್ಲಿ ಕಾಲ ಮತ್ತು ಪರಿಸರ ಮತ್ತು ಪ್ರಕೃತಿಯು ಪಾಲ್ಗೊಳ್ಳುತ್ತದೆ. ನಾವು ಮಾಡುವ ಯಾವ ಕಾರ್ಯದ ಫಲಗಳಿಂದಲೂ ನಮ್ಮನ್ನು ದೂರ ಮಾಡಿಕೊಳ್ಳುವುದೇ ನಮ್ಮ ಮೋಕ್ಷ. ಕಾರ್ಯ ಫಲಕ್ಕೆ ಆಸೆ ಪಡುವುದು, ನಿರೀಕ್ಷಿಸುವುದು ಬಂಧನ. ಭಗವಾನ್ ಬುದ್ಧನಿಗೆ ಅವನ ಅಹಂಕಾರವು ನಾಶವಾದಾಗ, ದೇಹಭಾವವು ನಾಶವಾದಾಗ ಮೋಕ್ಷವು ಗೋಚರವಾಯಿತು. ಎಲ್ಲರೂ ಸ್ವತಂತ್ರರೇ, ಆದರೆ ಅವರವರ ಅಹಂಕಾರವು ಅವರ ಸ್ವಾತಂತ್ರ್ಯವನ್ನು ಮುಚ್ಚಿರುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.